Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟಾದರೆ ಒಂದು ಲೈಕ್ ಕೊಡಿ. ಇದೊಂದು ಡೋರಿ ಡಿಸೈನ್ ಸ್ಟಿಚ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಆಲ್ರೆಡಿ ನಾನು ಅದು ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. <clears throat> ನಿಮಗೆ ಯಾವ ಸೈಜ್ ಬೇಕು, ದೊಡ್ಡದು ಬೇಕೋ ಚಿಕ್ಕದು ಬೇಕೋ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಒಂದು ರೌಂಡಲ್ಲಿ ಎರಡು ಎರಡು ಬರುತ್ತೆ, ಎರಡು ಡೋರಿ ಬರುತ್ತೆ. ಹಾಗಾಗಿ ನಾನು ನಾಲ್ಕು ತೊಗೊಂಡಿದ್ದೀನಿ. ನಾಲ್ಕರಲ್ಲಿ ಎಂಟಾಗುತ್ತೆ. ಆ ಕಡೆ ನಾಲ್ಕು, ಎರಡು ಡೋರಿಗೆ ನಾಲ್ಕು ನಾಲ್ಕು ಹಾಕೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನಾನು ಒಂದು ರೋಲು ಫುಲ್ಲು ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಅದು ಸೈಜು ನೀವು ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಸೈಜ್ ಬೇಕು ಅದು. ಎರಡು ಇಂಚು ಇಲ್ಲ ನಾಲ್ಕು ಇಂಚು, ಇದು ಸ್ವಲ್ಪ ಹೆಚ್ಚು ಕಮ್ಮಿ ನಾಲ್ಕು ಇಂಚು ಬರುತ್ತೆ. ದೊಡ್ಡದಾಗೆ ಮಾಡಿದ್ದೀನಿ, ಒಂಥರ ಡೋರಿ ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ಗೌನ್ಗೆ, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕಲ್ವಾ. ಗೌನ್ಗಳಿಗೆಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ರೇ ಒಂಥರ ಲುಕ್ಕಾಗಿ ಕಾಣಿಸೋದು, ಅದಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗಿ ಇಟ್ಟಿದ್ದೀನಿ. ಈಗ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಂಬಿಟ್ಟು ಮಧ್ಯೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಆಮೇಲೆ ಅದನ್ನು ಲೈನಿಂಗು ಮತ್ತು ಬ್ಲೌಸ್ ಪೀಸ್ ಇದೆಯಲ್ಲ ಎರಡನ್ನೂ ಒಂದು ರೌಂಡ್ ಸ್ಟಿಚ್ ಹಾಕ್ಕೊಂಡು ಉಲ್ಟಾ ತಿರುಗಿಸ್ಕೋಬೇಕಾಗುತ್ತೆ. ಆ ರೀತಿ ಮಾಡಿ ಉಲ್ಟಾ ತಿರುಗಿಸಿ, ಹಾಗೆ ನಾನು ಹೇಳ್ದಂಗೆ ಇದನ್ನು ಈ ರೀತಿ ನೀಟಾಗಿ ಎರಡು ಭಾಗ ಮಾಡ್ಕೋಬೇಕು. ರೌಂಡ್ ಇದೆಯಲ್ಲ, ರೌಂಡು ನಾನು ಹೇಳಿದ್ನಲ್ಲ, ಒಂದು ಡೋರ್ ಒಂದು ರೌಂಡಲ್ಲಿ ಎರಡು ಡೋರಿ ಆಗುತ್ತೆ, ಅಂದರೆ ನಾಲ್ಕರಲ್ಲಿ ಎಂಟಾಗುತ್ತೆ. ಈ ರೀತಿ ನಾನು ಲೈನಿಂಗು ಮತ್ತು ಇದು ಬ್ಲೌಸ್ ಪೀಸ್ ಎರಡು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬ್ಲೌಸ್ ಪೀಸು ಒಂದು ಲೈನಿಂಗು ಎರಡನ್ನೂ ರೌಂಡ್ ಶೇಪಲ್ಲಿ ಕಟ್ ಮಾ ಸ್ಟಿಚ್ ಮಾಡ್ಕೊಳ್ಳಿ. ಮೇಲ್ಗಡೆ ಸ್ಟಿಚ್ ಮಾಡೋಕ್ಕೆ ಹೋಗಬಾರ್ದು, ರೌಂಡ್ ಶೇಪಲ್ಲಿ ನಾನಿಲ್ಲಿ ಕ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಂಗೆ ಲೈನಿಂಗು ಒಂದು ಬ್ಲೌಸ್ ಪೀಸ್ ಎರಡನ್ನೂ ತಗೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿಕೊಂಡು ನ್ಯಾಚ್ ಹಾಕ್ಕೊಳ್ಳಿ. ನ್ಯಾಚ್ ಹಾಕ್ಕೊಂಡು ಉಲ್ಟಾ ತಿರುಗಿಸ್ಕೋಬೇಕು. ಉಲ್ಟಾ ತಿರುಗಿಸ್ಕೊಂಡಾದಮೇಲೆ ಡೋರಿ ರೆಡಿ ಮಾಡ್ಕೊಳ್ಳೋದು. ಈಸಿಯಾಗಿ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಂತೂ ಮಾಮೂಲಿ ಡೋರಿಗಿಂತ ಒಂಥರ ಡಿಫ್ರೆಂಟಾಗಿ ಅಗಲವಾಗಿ ಒಂಥರ ಚೆನ್ನಾಗಿ ಬರುತ್ತೆ. ಕಫ್ಸು ಸಮೋಸ ಥರನೇ ಒಂಥರ ಚೆನ್ನಾಗಿರುತ್ತೆ, ಅದು ಹೇಳೋಕ್ಕೆ ಆಗ್ತಾಯಿಲ್ಲ, ಆ ಥರ ಬರುತ್ತೆ. ಹಂಗಾಗಿ ನೀವೇನು ಮಾಡ ಅಂದರೆ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ರೌಂಡ್ ಶೇಪಲ್ಲಿ ಕ ಸ್ಟಿಚ್ ಮಾಡಿಕೊಂಡು ಆಮೇಲೆ ಅದನ್ನು ಒಂದೊಂದು ನ್ಯಾಚ್ ಹಾಕ್ಕೊಳ್ಳಿ. ಆಮೇಲೆ ನ್ಯಾಚ್ ಹಾಕ್ಕೊಂಡಾದ್ಮೇಲೆ ಉಲ್ಟಾ ತಿರುಗಿಸ್ಕೋಬೇಕು. ಉಲ್ಟಾ ತಿರುಗಿಸ್ಕೊಂಡು ಒಂದು ಪಾಯಿಂಟ್ ಒಳಗೆ ಹಾಕ್ಕೋಬೇಕು. ಪಾಯಿಂಟ್ ಒಳಗೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ಡೋರಿಗಿಟ್ಟು ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ. ಅದು ತುಂಬ ಈಸಿಯಾಗಿ ಮಾಡ್ಕೋಬೋದು, ಬೇಗನೆ ಮಾಡ್ಕೋಬೋದು, ಅಷ್ಟೇನು ಕಷ್ಟ ಏನಾಗಲ್ಲ. ಆದರೆ ಬಟ್ಟೆ ಇರಬೇಕು, ನಿಮ್ಗೆ ಎಷ್ಟಾಗಲ ಬೇಕೋ ಅಷ್ಟು ಲೈನಿಂಗ್ ಬಟ್ಟೆ ಮತ್ತು ಮೇ ಫ್ಯಾಬ್ರಿಕ್ಕು ಎರಡೂ ಇರಬೇಕು. ಮೇನ್ ಪೀಸು ಎರಡೂ ಇದ್ರೇ ಇದು ಲೈನಿಂಗ್ ಕೊಟ್ಟೆ ಹೊಲಿಬೇಕು, ಹಂಗೆ ಸ್ಟಿಚ್ ಮಾಡೋಕ್ಕಾಗಲ್ಲ. ಹಂಗೆ ಇದು ಆ ಥರ ಬರೋದಿಲ್ಲ. ಸ್ಟಿಚ್ ಮಾಡಿದ್ರೆ ನೀಟಾಗಿ ಫಿನಿಶಿಂಗ್ ಬರೋಲ್ಲ. ಈ ಥರ ಲೈನಿಂಗ್ ಇಟ್ಟು ಸ್ಟಿಚ್ ಮಾಡಿದ್ರೇ ಚೆನ್ನಾಗಿ ಕಾಣಿಸೋದು, ಓಕೆನಾ. ಈ ರೀತಿ ಒಂದು ಪಾಯಿಂಟ್ ಒಳಗೆ ಹಾಕೊಂಬಿಡಿ. ಹಾಕೊಂಡಾದಮೇಲೆ ಮಾಮೂಲಿ ಡೋರಿ ಇಟ್ಟು ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಡೋರಿ ರೆಡಿ ಆಗುತ್ತೆ. ಅದು ಒಂದು ಒಂದು the door ಇದಕ್ಕೆ ಟ್ಯಾಗ್ಗೆ ನಾನು ನಾಲ್ಕು ಡೋ ಇದು ಗೊಂಡೆ ಇಕ್ತಾಯಿದ್ದೀನಿ, ನಾಲ್ಕನ್ನ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಹಾಗೆ ಚೆನ್ನಾಗಿ ಕಾಣಿಸ್ಲಿ ಅಂತ ಗೌನು ಫ್ರಾಕು ಇವಕ್ಕೆಲ್ಲ ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಇಟ್ಟರೆ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಮಾಮೂಲಿ ಬ್ಲೌಸ್ಗೂ ಇಟ್ಕೋತಾರೆ ಈಗೆಲ್ಲ, ಅದೆಲ್ಲ ಕಾಮನ್ ಆಗಿದೆ. ಒಬ್ರಿಗೆ ದೊಡ್ಡದು ಇಷ್ಟ ಆಗುತ್ತೆ, ಒಬ್ರಿಗೆ ಚಿಕ್ಕದು ಇಷ್ಟ ಆಗುತ್ತೆ, ಅದು ಅವ್ರವ್ರ ಇಷ್ಟ ಆಗುತ್ತೆ. ಇದು ನನ್ನದೇ ಡ್ರೆಸ್ ಆಗಿರೋದ್ರಿಂದ ಸ್ವಲ್ಪ ದೊಡ್ಡದಾಗಿ ಇಡೋಣ, ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಆಮೇಲೆ ಇದನ್ನು ನಾನು ಈ ಥರ ಡೋರಿಗೆ ಒಂದು ಇಟ್ಬಿಟ್ಟು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಸ್ಟಿಚ್ ಆದಮೇಲೆ ಮಾಮೂಲಿ ಇನ್ನು ಮೂರೂ ಗೊಂಡೆನ ಕೆಳಗಡೆ ಕೆಳಗಡೆ ಸ್ಟಿಚ್ ಮಾಡೋದು ಅಷ್ಟೇ. ಅದು ಹಂಗೇನಿಲ್ಲ, ಒಂದು ಸ್ಟಿಚ್ ಮಾಡ್ತೀವಲ್ಲ ಅದ್ರ ಒಳಗಡೆ ಹೋಗೋ ಥರ ಮಾರ್ಕ್ ಮಾಡ್ಕೊಂಡು ಮಾಡಿಕೊಂಡು ಇನ್ನು ಮೂರೂ ಹಾಗೆ ಸ್ಟಿಚ್ ಮಾಡಿದ್ರೆ ಡೋರಿ ರೆಡಿ ಆಗುತ್ತೆ. ಒಂಥರ ಸಿಂಪಲಾಗಿರೋ ಡೋರಿ ಇದು. ಏನಿಲ್ಲ, ರೌಂಡ್ ಕಟ್ ಮಾಡ್ಕೊಳ್ಳಿ, ಅದನ್ನ ಮಧ್ಯೆ ಕಟ್ ಮಾಡಿ ಎರಡನ್ನೂ ಸೇರಿಸಿ ಲೈನಿಂಗು ಮತ್ತು ಫ್ಯಾಬ್ರಿಕ್ಕು ಸೇರಿಸಿ ಸ್ಟಿಚ್ ಮಾಡಿ ಉಲ್ಟಾ ತಿರುಗಿಸ್ಬಿಟ್ಟು ಡೋರಿ ಹಾಕಿ ಸ್ಟಿಚ್ ಮಾಡೋದು. ನೋಡಿ ಇಷ್ಟು ಬ್ಯೂಟಿಫುಲ್ ಆಗಿದೆ. ಈ ರೀತಿ ಎಲ್ಲನೂ ಹಂಗೆ ಸ್ಟಿಚ್ ಮಾಡಿಕೊಂಡು ಆಮೇಲೆ ಅದು ಡೋರಿಗೆ ಅಟ್ಯಾಚ್ ಮಾಡೋದು. ನಾನು ಒಂದು ಮಾಡಿ ತೋರಿಸ್ದೆ, ಆಮೇಲೆ ಎಲ್ಲನೂ ರೆಡಿ ಮಾಡಿಕೊಂಡು ಮಾಮೂಲಿ ಡೋರಿಗೆ ಅಟ್ಯಾಚ್ ಮಾಡಿದ್ರೆ ನೋಡಿ ಈ ರೀತಿ ರೆಡಿ ಆಗುತ್ತೆ. ನಾನು ಒಂದು ಡೋರಿಗೆ ನಾಲ್ಕು ನಾಲ್ಕು ಗೊಂಡೆ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ತುಂಬ ಬ್ಯೂಟಿಫುಲ್ ಆಗಿದೆ, ಒಂಥರ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಈ ಥರ ಡೋರಿನ ರೆಡಿ ಮಾಡಿ. ಇನ್ನೂ ಬೇರೆ ಬೇರೆ ಡೋರಿ ಡಿಸೈನ್ಸ್ ಎಲ್ಲ ನನ್ನ ಚಾನಲಲ್ಲಿದೆ, ಬೇಕು ಅಂದರೆ ಚೆಕ್ ಮಾಡಿ. ಇಲ್ಲ ನಿಮ್ಗೆ ಯಾವುದಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಆ ಥರದ್ದು ಬೇಕಾದ್ರೆ ಟ್ರೈ ಮಾ ಇದು ಸ್ಟಿಚಿಂಗ್ ವೀಡಿಯೋ ಹಾಕ್ತೀನಿ. ನೋಡಿ ತುಂಬ ಬ್ಯೂಟಿಫುಲ್ ಆಗಿದೆಯಲ್ಲ ಡೋರಿ, ಆ ಥರ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.